Hi friends, welcome back to my channel. ಇನ್ನು ಯಾರು ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೊಂದು ಸಲ ನಾನು ಬ್ಲೌಸ್ಗೆ ಯಾವ ರೀತಿಯಾಗಿ ಟ್ಯಾಗ್ ಮಾಡೋದು ಅಂತ ಮಾಡಿ ಹಾಕಿದ್ದೆ. ಒಂದು ಬಟ್ಟೆ ಕಟ್ ಇದು ಮಾಡಿದಿರ ಮತ್ತೆ ಇನ್ನು ಮತ್ತೊಂದು ಸಲ ಮೆಸೇಜ್ ಬಂದಿತ್ತು, ಹಾಗಾಗಿ ಮತ್ತೊಂದು ಸಲ ನಾನು ವಿಡಿಯೋನ ಹಾಕ್ತಾಯಿದ್ದೀನಿ. ಈ ಒಂದು ಕ್ಲಾತ್ನ ನಾನು ಒಂದು ಮುಕ್ಕಾಲು ಇಂಚು ಅಥವಾ ಒಂದು ಇಂಚ್ ಬೇಡ, ಮುಕ್ಕಾಲು ಇಂಚಲ್ಲಿ ಕ್ರಾಸ್ ಕಟ್ಟಿಂಗ್ ಕಟ್ ಮಾಡಿಕೊಂಡು ಈ ಥರ ನಾನು ಇವಾಗ ಯಾವ ರೀತಿಯಾಗಿ ಸ್ಟಿಚ್ ಮಾಡ್ಕೊತಾ ಇದ್ದೀನೋ, ಸ್ವಲ್ಪ ಮಾತ್ರ ಗ್ಯಾಪ್ ಬಿಟ್ಟಿರಬೇಕು. ಒಂದು ಟೇಪಲ್ಲಿ ಹೇಳೋದಾದರೆ ಒಂದು ಲೈನಿಂದ ಮತ್ತೊಂದು ಲೈನಿಗೆ ಸೆಂಟ್ರಿಗೆ ಇರುತ್ತಲ್ಲ, ಅಷ್ಟು ಮಾತ್ರ ಗ್ಯಾಪ್ ಬಿಟ್ಕೊಳ್ಳಿ. ಅಷ್ಟು ಮಾತ್ರ ಗ್ಯಾಪ್ ಬಿಟ್ಟು ಸ್ಟಿಚ್ ಹಾಕೋಬೇಕಾಗುತ್ತೆ. ನೀವು ಎರಡು ಸ್ಟಿಚ್ ಹಾಕ್ಕೊಂಡ್ರು ಓಕೆ, ಇಲ್ಲ ಒಂದು ಸ್ಟಿಚ್ ಹಾಕ್ಕೊಂಡ್ರು ಓಕೆ. ನೋಡಿ, ಈಗ ನಾನು ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಇದ್ರದ್ದು ಎಕ್ಸ್ಟ್ರಾ ಏನು ಸ್ಟಿಚ್ ಹಾಕಿದ ನಂತರ ಎಕ್ಸ್ಟ್ರಾ ಕ್ಲಾತ್ ಇರುತ್ತಲ್ಲ, ಆ ಕ್ಲಾತ್ ಇಂಪಾರ್ಟೆಂಟ್ ಇರುತ್ತೆ, ಅದು ಕಟ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನೀವೇನಾದರೂ ಅಕಸ್ಮಾತ್ ಅದನ್ನು ಎಲ್ಲ ನೀಟಾಗಿ ಕಟ್ ಮಾಡಿ ನಾನು ಮಾಡ್ಕೊತೀನಿ ಅಂದರೆ ದಾರ ಅದು ಡೋರಿ ಮಾಡಿದಾಗ ಏನಾಗುತ್ತೆ ಅಂತಂದರೆ ಒಂದು ದಪ್ಪ ಒಂದು ಸಣ್ಣ ಒಂದು ಇದು ಬರುತ್ತೆ, ಅಂದರೆ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಒಂದೇ ಲೆವೆಲಲ್ಲಿ ಬರಬೇಕು ಅಂದರೆ ಆ ಥರ ಮಾಡ್ಕೊಳ್ಳಿ. ನೋಡಿ, ಈಗ ಸೂಜಿನ ದಾರ ತೊಗೊಂಡು ಈ ಒಂದು ತುದಿಯಲ್ಲಿ ಹೊಲ್ಕೊತಾ ಇದ್ದೀನಿ. ಈಗ ಸೂಜಿನ ಉಲ್ಟಾ ಮಾಡಿ ಒಂದು ಇದರಲ್ಲಿಂದ ಕೊನೆಯಿಂದ ತೆಗಿಬೇಕಾಗುತ್ತೆ ಸೂಜಿನ. ಸೂಜಿಯಲ್ಲಿ ಮಾಡಿ ತುಂಬ ಸಣ್ಣಗೆ ಬರುತ್ತೆ, ಥ್ರೆಡ್ ಪೈಪಿಂಗಲ್ಲಿ ಮಾಡಿದ್ರೆ ಇನ್ನೂ ಸಣ್ಣಗೆ ಬರುತ್ತೆ. ಅದೂ ವಿಡಿಯೋ ಹಾಕಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ, ಚೆಕ್ ಮಾಡಿ ಇನ್ನೊಂದು ಸಲ ಹಾಕ್ಕೊಟ್ರೆ ಪ್ರಯತ್ನ ಮಾಡ್ತೀನಿ. ನೋಡಿ, ಈಗ ಅದನ್ನು ಸ್ವಲ್ಪ ಸ್ವಲ್ಪನೇ ಎಳ್ಕೊತಾ ಹೋಗಬೇಕು. ಆ ಒಳಗಡೆ ಥ್ರೆಡ್ ದಾರ ಇದು ಬರ್ತಾ ಇರುತ್ತೆ ಡೋರಿ. ನೀವು ಒಂದು ಚೂರು ಚೂರೇ ಚೂರು ಚೂರೇ ಇದು ಮಾಡಿ, ಯಾಕೆಂದರೆ ಫೋರ್ಸಲ್ಲಿ ಎಳಕ್ಕೆ ಹೋಗ್ಬಿಡಿ, ಥ್ರೆಡ್ ಕಟ್ಟಾಗ್ಬಿಟ್ರೆ ಮತ್ತೆ ಸೂಜಿನ ಏರ್ಸ್ಕೋಬೇಕಾಗುತ್ತೆ. ನೋಡಿ, ನಿಧಾನಕ್ಕೆ ನಾನು ಯಾವ ರೀತಿಯಾಗಿ ಎಳ್ಕೊತಾ ಇದ್ದೀನೋ ಅದೇ ಥರ ರೆಡಿ ಮಾಡ್ಕೊಳ್ಳಿ. ಈಗೆಲ್ಲ ಸಣ್ಣದಾಗಿ ಎಳ್ಕೊಂಡು ನೀಟಾಗಿ ನೋಡಿ.
ಇದನ್ನು ಆದಷ್ಟು ಸೂಜಿಯಲ್ಲಿ ಮಾಡೋಕ್ಕೆ ಟ್ರೈ ಮಾಡಿ. ಅಂದರೆ ಥ್ರೆಡ್ಡಲ್ಲಿ ತುಂಬಾ ಒಂದು ಸಣ್ಣದಾಗಿ ಚೆನ್ನಾಗಿ ಬರುತ್ತೆ, ಬಟ್ ಥ್ರೆಡ್ ಸ್ವಲ್ಪ ಲೇಟ್ ಆಗುತ್ತೆ. ಈ ಸೂಜಿದು ಅಂದರೆ ಸ್ವಲ್ಪ ಬೇಗ ಆಗುತ್ತೆ. ಯಾಕೆಂದರೆ ನಾವು ಪ್ರೊಡಕ್ಷನ್ ಕೊಡಬೇಕು ಅಂದಾಗ ನಾವು ಕೆಲವೊಂದು ಬಟ್ಟೆಗಳನ್ನೆಲ್ಲ ನಾವು ಈಸಿ ಮೆಥಡ್ ಸಹ ಕಲೀಲೇಬೇಕಾಗುತ್ತೆ. ಎಲ್ಲ ಟೈಮಲ್ಲೂ ನಾವು ಒಂದೇ ಥರ ರೆಡಿ ಮಾಡೋಕ್ಕಾಗಲ್ಲ. ಹಾಗಾಗಿ ಇದಷ್ಟೇ ನೋಡಿ, ಇವಾಗ ಡೋರಿ ರೆಡಿ ಆಯಿತು. ಸಣ್ಣದಾಗಿ ಬಂದಿದೆ, ಒಂದೇ ಲೆವೆಲಲ್ಲಿ ಬಂದಿದೆ. ಮಸಾಗಿ ಇಷ್ಟು ನೀವು ಫಿನಿಶಿಂಗ್ ಕೊಟ್ಟರೆ ಅಂದರೆ ಕಸ್ಟಮರ್ ಖುಷಿ ಆಗ್ತಾರೆ. ಈ ಅಂಗಡಿಯಲ್ಲಿ ಸಿಗುವಂಥ ಒಂದು ರೆಡಿಮೇಡ್ ಆಗಿರಲಿ ಅಥವಾ ಒಂದು ದಪ್ಪ ಸಣ್ಣ ಬರೋ ಥರ ಒಂಥರ ಲೆವೆಲ್ಲೇ ಇಲ್ಲದೆ ಇರೋ ಥರ ಮಾಡೋಕ್ಕೆ ಹೋಗ್ಬೇಡಿ. ಇದಕ್ಕೊಂದು ಸಣ್ಣದಾಗಿ ಒಂದು ಲತ್ಕನ್ ರೆಡಿ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ನಮ್ಮ ಒಂದು ವಿಡಿಯೋ ಇಷ್ಟ ಆಗಿದೆ ಅವರೆಲ್ಲ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಮುಂದೆ ಒಳ್ಳೆ ಒಳ್ಳೆ ಒಂದು ವಿಡಿಯೋಸ್ನ ನಾನು ಹಾಕ್ತಾ ಇರ್ತೀನಿ. ಇನ್ನು ಮುಂದೆ ಬ್ಲೌಸಸ್ದು ಸಹ ನಾನು ನಮ್ಮ ಒಂದು ಶಾಪಲ್ಲಿ ಸ್ಟಿಚ್ ಆಗಿರೋಂಥ ಬ್ಲೌಸಸ್ಸು ಸಹ ವಿಡಿಯೋಸ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಈಗ ಅನ್ಸೀಸನ್ ಆಗಿರೋದ್ರಿಂದ ವರ್ಕ್ ಬ್ಲೌಸಸ್ ಎಲ್ಲ ಕಡಿಮೆ ರೆಡಿ ಆಗ್ತಾಯಿದ್ದಾವೆ. ಈಗೇನು ರೆಡಿ ಆಗ್ತಾಯಿದೆ ಅದನ್ನು ತೋರಿಸ್ತೀನಿ. ಸೀಸನಲ್ಲಿ ಮಾತ್ರ ತುಂಬಾ ಒಂದು ವೆರೈಟಿ ಆದಂಥ ಬ್ಲೌಸಸ್ಸು ನಾವು ಹಾಕ್ತಾ ಇರ್ತೀವಿ. ಯಾರೂ ಸಹ ವಿಡಿಯೋನ ಒಂದು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ಡಿಸೈನ್ಸು ನಮ್ಮ ಬೇರೆ ಇದರಲ್ಲೆಲ್ಲ ಹೇಗೋ ಗೊತ್ತಿಲ್ಲ, ನಮ್ಮ ಶಾಪಲ್ಲಿ ಆದಷ್ಟು ಹ್ಯಾಂಡ್ ವರ್ಕ್ನ ಎಂಬ್ರಾಯ್ಡಿಂಗ್ ಕನ್ವರ್ಟ್ ಮಾಡುವಂಥ ಬ್ಲೌಸಸ್ ನಾನು ಜಾಸ್ತಿ ಯೂಸ್ ಮಾಡೋವಂಥದ್ದು. ನಮ್ಮ ಒಂದು ಕಸ್ಟಮರ್ಸು ಅಷ್ಟೇ ಅದೇ ಥರನೇ ಅವರು ಹ್ಯಾಂಡ್ ವರ್ಕ್ ಯಾವುದ್ಯಾವ್ದು ಗ್ರ್ಯಾಂಡ್ ಇರುತ್ತೋ ಅದನ್ನೆಲ್ಲ ಮಿಷಿನ್ ವರ್ಕಿಗೆ ಕನ್ವರ್ಟ್ ಮಾಡಿಸ್ತಾ ಇರ್ತಾರೆ. ನಿಮಗೆ ಇದರಿಂದ ಆದಷ್ಟು ಒಂದು ಮೆಥಡ್ ಸಿಗುತ್ತೆ, ಮೈಂಡ್ಗೆ ನಿಮಗೆ ಒಂದು ಐಡಿಯಾಸ್ ಸಿಗುತ್ತೆ ಅಂತಲೇ ಹೇಳ್ಬೋದು. ನೀವು ಯಾವ ಥರ ಸ್ಟಿಚ್ ಮಾಡಿಸ್ಬೋದು ಅಥವಾ ನೀವು ಟೈಲರ್ಸ್ ಆಗಿದ್ದರೆ ಯಾವ ರೀತಿಯಾಗಿ ನೀವು ಕಸ್ಟಮರ್ಸ್ನ ಒಂದು ಅಟ್ರ್ಯಾಕ್ಟ್ ಮಾಡ್ಬೋದು, ಅವ್ರಿಗೆ ಯಾವ ರೀತಿಯಾಗಿ ಬ್ಲೌಸ್ ಹೊಲ್ಕೊಡ್ಬೋದು ಅಂತ. ನೋಡಿ, ಈಗೆಲ್ಲ ಇದು ರೆಡಿ ಆಯಿತು ಡೋರಿ. Thank you.